Siddaramaiah ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡಲ್ಲ ಅಂತ ಸಿಎಂ ಸಹೋದರ ಸಿದ್ದೇಗೌಡ ಹೇಳಿಕೆ ಕೊಟ್ಟಿದ್ದಾರೆ. ಈ ಕುರಿತು ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಅವರು, ಬಿಜೆಪಿ ಜೆಡಿಎಸ್ನವರು ಸುಮ್ಮನೆ ಹೇಳ್ತಾರೆ, ಅವರಿಗೆ ಹೊಟ್ಟೆ ಕಿಚ್ಚು. ಸಿದ್ದರಾಮಯ್ಯ ಆಸ್ತಿ ಮಾಡಬೇಕು ಅಂತ ರಾಜಕೀಯ ಮಾಡಿಲ್ಲ, ನಮ್ಮ ಊರಲ್ಲಿ ಮನೆ ಇದೆ ಅಷ್ಟೇ, ಯಾರಿಗೂ ಆಸ್ತಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಸಿದ್ದರಾಮನ ಹುಂಡಿ ಗ್ರಾಮಸ್ಥರು ಕೂಡ ಪ್ರತಿಕ್ರಿಯಿಸಿದ್ದು, ಸಿದ್ದರಾಮಯ್ಯ ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ.
ಅಂತಾರೆ ಅವ್ರ ಪಾಡ್ಗೆ ಅವರು ಅವರು ಬಂದು ಮಾಡಕ್ಕೆ ಬೈಲ್ಲ, ತೋರ್ಸ್ಕೊಡೋದಿಲ್ಲ ಅಂತಾರೆ ಅವ್ರು. ಹೊಟ್ಟೆ ಕಿಚ್ಚಿಗ ಏನಾದ್ರು ಹೇಳ್ತಾರೆ, ಅದು ಆಗ್ಬೇಕಲ್ಲ. ಅದು ರಾಜೀನಾಮೆ ಕೊ ಕೊಡಲ್ಲ, ರಾಜೀನಾಮೆ ರಾಜೀನಾಮೆ ಜನ್ಮ ಕೊಡಲ್ಲ. ಹಂಗೆ ಬತ್ತು ಯಾವ ಗೊತ್ತಿದ್ದು ಏನೇನೋ ಆಗೋಯ್ತು, ಆಯ್ತಾ. ಇಂಕೆ ಬರೆದವ್ರು ಇನ್ನೇನು ಅವು ನಮಗೆ ಸರಿಯಾಗಿ.
ರಾಜಕೀಯ ಪ್ರೇರಿತ ಇದು. ಅವ್ರನ್ನ ಕ ಉದ್ದೇಶಪೂರ್ವಕವಾಗಿ ಅವ್ರನ್ನ ಹಿಂದುಳಿದ ಒಬ್ಬ ನಾಯಕ ಎರಡು ಬಾರಿ ಸಿ ಎಮ್ ಆದ್ರಲ್ಲ, ಐದು ಬಾರಿ ಎರಡು ಬಾರಿ ಕಂಟಿನ್ಯೂ ಹತ್ತು ವರ್ಷ ಸಿ ಎಮ್ ಆಗೋಯ್ತಾರೆ ಅನ್ನೋ ಏಕೈಕ ಉದ್ದೇಶದಿಂದ ಅವ್ರನ್ನ ಈ ಥರ ಟೀಕೆ ಮಾಡ್ತಾಯಿದ್ದಾರೆ. ಸೈಟು ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದು ನಮ್ಮ ದೊಡ್ಡಮ್ಮ ತ ಅಣ್ಣವರು. ಅದನ್ನು ಪರ್ಯಾಯವಾಗಿ ಫಿಫ್ಟಿ ಫೈವ್ ಅನುದಾನದಲ್ಲಿ ಪ ಪರ್ಯಾಯವಾಗಿ ಮೂರು ಎಕರೆ ಹದಿನಾರು ಕುಂಟೆಗೆ ಹದಿನಾಲ್ಕು ಸೈಟ್ನ ಕೊಟ್ಟಿದ್ದಾರೆ. ಆದರೆ ಅವರು ಇದು ಇಂಥ ಜಾಗ ಕೊಡಿ ಅಂತ ಏನು ಕೇಳಿಲ್ವಲ್ಲ, ಇವರೇ ಅದನ್ನು ಬೇರೆಯವ್ರಿಗೂ ಕೊಟ್ಟಿದ್ದಾರೆ, ಅದೇ ರೀತಿ ಇವ್ರಿಗೂ ಕೊಟ್ಟಿದ್ದಾರೆ. ಇವ.
ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅವ್ಯವಹಾರ ಪ್ರಕರಣ ಸಂಬಂಧ ಶಾಸಕ ಬಿ ನಾಗೇಂದ್ರ ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಮುಂದೂಡಿಕೆಯಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆ ನಡೆಸಿದ ಬಳಿಕ ಅಕ್ಟೋಬರ್ ನಾಲ್ಕಕ್ಕೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಕ್ರಮ ಪ್ರಕರಣದಲ್ಲಿ ನಾಗೇಂದ್ರನನ್ನ ಇಡಿ ಬಂಧನ ಮಾಡಿತ್ತು. ಅತ್ಯಾಚಾರ ಹಾಗೂ ಜೀವ ಬೆದರಿಕೆ ಪ್ರಕರಣದಲ್ಲಿ ಜೈಲಿನಲ್ಲಿರುವ ಶಾಸಕ ಮುನಿರತ್ನ ನಾಯ್ಡು ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ಪೂರ್ಣಗೊಳ್ಳುತ್ತೆ. ಅರ್ಜಿ ವಿಚಾರಣೆ ನಡೆಸಿದ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಅಕ್ಟೋಬರ್ ಮೂರಕ್ಕೆ ಜಾಮೀನು ಆದೇಶ ಕಾಯ್ದಿರಿಸಿದೆ. ಮುನಿರತ್ನ ಪರ ಹಿರಿಯ ವಕೀಲ ಅಶೋಕ್ ಹಾರನಹಳ್ಳಿ ವಾದವನ್ನ ಮಾಡಿದ್ದಾರೆ. ಕೊಲೆ ಕೇಸ್ನಲ್ಲಿ ಬೇಲ್ ಸಿಗದೇ ಇರುವ ಬಗ್ಗೆ ಆರೋಪಿ ದರ್ಶನ್ ಕುಟುಂಬಸ್ಥರ ಮುಂದೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಡೆವಿಲ್ ನಿರ್ಮಾಪಕ ಜೆವಿ ಪ್ರಕಾಶ್ ಭೇಟಿ ಬಳಿಕ ದರ್ಶನ್ಗೆ ಸಿನಿಮಾದ ಬಗ್ಗೆ ಟೆನ್ಷನ್ ಶುರುವಾಗಿದೆ. ಮೂವತ್ನಾಲ್ಕು ದಿನದಿಂದ ಬಳ್ಳಾರಿ ಜೈಲು ವಾತಾವರಣ ಒಗ್ಗದೆ ದರ್ಶನ್ ಕುಗ್ಗಿ ಹೋಗಿದ್ದಾರೆ. ಭೇಟಿಗೆ ಬಂದಿದ್ದ ಪತ್ನಿ ಹಾಗೂ ಸಹೋದರನ ಬಳಿ ಇನ್ನೆಷ್ಟು ದಿನ ಜೈಲು ವಾಸ ಅಂತ ದರ್ಶನ್ ಅಳಲು ತೋಡ್ಕೊಂಡಿದ್ದಾರೆ. ಅಲ್ಲದೆ ಸೆಷನ್ಸ್ ಕೋರ್ಟ್ನಲ್ಲಿ ಜ ಜಮೀನು ಸಿಗದೆ ಹೋದ್ರೆ ಹೈಕೋರ್ಟ್ಗೆ ಹೋಗೋಕೆ ಹೇಳಿ, ಇವತ್ತು ಅಥವಾ ನಾಳೆ ಭೇಟಿ ಮಾಡೋದಕ್ಕೆ ಹೇಳಿ ಅಂತ ಹೇಳಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಇವತ್ತು ಅಥವಾ ನಾಳೆ ಮೂವರು ಆರೋಪಿಗಳು ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಕಾರ್ತಿಕ್, ನಿಖಿಲ್ ನಾಯಕ್ ಹಾಗೂ ಕೇಶವ್ ಮೂರ್ತಿಗೆ ಜಾಮೀನು ಆಗಿದ್ರೂ ಬಿಡುಗಡೆ ಭಾಗ್ಯ ಸಿಕ್ಕಿರಲಿಲ್ಲ. ಸದ್ಯ ಈಗ ಮೂವರು ಆರೋಪಿಗಳಿಗೆ ಶ್ಯೂರಿಟಿ ಸಿಕ್ಕಿದ್ದು ಸೆಷನ್ ಕೋರ್ಟ್ನಲ್ಲಿ ಆರೋಪಿಗಳ ಶ್ಯೂರಿಟಿ ಸ್ವೀಕಾರ ಮಾಡಲಾಗಿದೆ. ಹೀಗಾಗಿ ಇವತ್ತು ಅಥವಾ ನಾಳೆ ಮೂವರು ಆರೋಪಿಗಳು ರಿಲೀಸ್ ಆಗಲಿದ್ದಾರೆ.
Gangavathi ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಬಳ್ಳಾರಿ ಪ್ರವೇಶಕ್ಕೆ ಇದ್ದ ನಿರ್ಬಂಧ ತೆರವು ಪ್ರಕರಣದ ನಂತರ ಗಂಗಾವತಿಯಲ್ಲಿ ಚರ್ಚೆ ನಡೆದಿದೆ.
ಬಸವೇಶ್ವರ ಗುಡಿ ಬಿಟ್ಟಿಲ್ಲ, ಆಂಜನೇಯ ದೇವಸ್ಥಾನ ಬಿಟ್ಟಿಲ್ಲ, ಎಲ್ಲ ಕಡೆ ಹೋದ್ರೆ ಹತ್ತು ಲಕ್ಷ ಕೊಡ್ತೀನಿ, ಇಪ್ಪತ್ತೈದು ಕೊಡ್ತೀನಿ, ಐವತ್ತು ಕೊಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟ.
ಜನಾರ್ದನ ರೆಡ್ಡಿ ಬಗ್ಗೆ ಈ ಹಿಂದೆ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಮಾಡಿರುವ ಭಾಷಣವನ್ನ ಅವರ ಬೆಂಬಲಿಗರು ವೈರಲ್ ಮಾಡ್ತಿದ್ದಾರೆ.
ಕೊಟ್ನಾ?
ರೆಡ್ಡಿ ಮೂಲ ಬಿಜೆಪಿ, ಮತ್ತೆ ಬಿಜೆಪಿಗೆ ಹೋಗ್ತಾರೆ, ಹಾಗೆ ಬಳ್ಳಾರಿಗೆ ಹೋಗ್ತಾರೆ ಎಂದಿರುವ ವಿಡಿಯೋ ವೈರಲ್ ಆಗ್ತಾ ಇದೆ.
ಕೊಟ್ಟಿಲ್ಲ, ಏನಿಲ್ಲ. ಚುನಾವಣೆ ಮುಗೀತ್, ನೀವು ಈ ಕಡೆ, ಆತ ಆ ಕಡೆ. ಗಂಗಾವತಿಗೆ ಬರ ಒಂದು ದೇವಸ್ಥಾನ ಬಿಟ್ಟಿಲ್ಲ, ಒಂದು ಜೆಂಡ ಕಟ್ಟೆ ಬಿಟ್ಟಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.